ನಮಸ್ತೆ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ರವಿ ಕಿರಣ್. ಹೆಣ್ಣು ಮಗುವನ್ನು ರಕ್ಷಿಸಿ, ಶಿಕ್ಷಣ ಕೊಡಿಸಿ. ಇಂಡಿ ತಾಲೂಕಿನ ಹೊರ್ತಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಇಂದು ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಇಂಡಿ ಶಿಶು ಅಭಿವೃದ್ಧಿ ಹಾಗೂ ಮಹಿಳಾ ಕಲ್ಯಾಣ ಕಾರ್ಯಾಲಯದ ವತಿಯಿಂದ ಈ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿಲ್ಲಾ ಪಂಚಾಯತ್ ಸದಸ್ಯ ಶ್ರೀ ಮಹಾದೇವ್ ಪೂಜಾರಿ ಮತ್ತು ಹೊರ್ತಿ ಗ್ರಾಮದ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಲಲಿತಾ ಅಂಕಲ್ಗಿ ಅವರು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಇಂಡಿ ಶಿಶು ಅಭಿವೃದ್ಧಿ ಯೋಜನೆಯ ಮೇಲ್ವಿಚಾರಕಿ ಶ್ರೀಮತಿ ರಾಜಶ್ರೀ ಶಿಳಿನವರು ಮಾತನಾಡಿ, ಹೆಣ್ಣು ಮಗುವನ್ನು ರಕ್ಷಿಸಿ, ಅವಳಿಗೆ ಶಿಕ್ಷಣ ನೀಡುವ ಮೂಲಕ ಅವಳ ಬದುಕು ಕಟ್ಟಿಕೊಳ್ಳುವಂತೆ ಪ್ರತಿಯೊಬ್ಬ ಪಾಲಕರು ಮಾಡಬೇಕು ಹಾಗೂ ಲಿಂಗಾನುಪಾತ ಸಮ ಮಾಡಲು ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮ ತುಂಬಾ ಸಹಕಾರಿಯಾಗಿದೆ ಎಂದರು. ಚಡ್ಚಣದಿಂದ ಹಸನ್ ಮಕಾಂದಾರ್ ಅವರ ವರದಿ.
ಹೆಣ್ಣು ಮಗುವನ್ನು ರಕ್ಷಿಸಿ, ಹೆಣ್ಣು ಮಗುವನ್ನು ರಕ್ಷಿಸಿ, ಬೇಟಿ ಪಡಾವೋ, ಹೆಣ್ಣು ಮಗುವನ್ನು ರಕ್ಷಿಸಿ.
There is a I shall blue, lovely two, teacher black, Egypt two, S S F.
ಹೂವೆ ನೋಡೆ, ಜಾಜಿ ಮಲ್ಲಿಗೆ ನೋಡೆ, ಸೋಜುಗದ ಹೂವೆ ನೋಡೆ, ಎನ್ನ ಮ್ಯಾಲ ಮುನಿವಾರೆ ಕಮಲ.
ಸಂಗಡ ಹೋಗಬೇಕ ಸಂಗಮಕ ಹೋಗಾಕ ಸಂಗಡ ಮಗಬೇಕ, ತಂಬಿಗೆ ಹಿಡಿಯಾಕ ಸಸಿಬೇಕ, ತಂಬಿಗೆ ಹಿಡಿಯಾಕ ಸಸಿಬೇಕ, ಈ ಮನಕ ನಂಬಿಗೆ ಬೇಕ ಶಿವನಲ್ಲೇ, ನಂಬಿಗೆ ಬೇಕ ಶಿವನಲ್ಲೇ. ಸಂಗಮಕ ಹೋಗಾಕ ಸಂಗಡ ಮಗಬೇಕ, ಸಂಗಮಕ ಹೋಗಾಕ ಸಂಗಡ ಮಗಬೇಕ, ತಂಬಿಗೆ ಹಿಡಿಯಾಕ ಸಸಿಬೇಕ, ತಂಬಿಗೆ ನೆನೆಯಾಕ ಸಸಿಬೇಕ, ಈ ಮನಕ ನಂಬಿಗೆ ಬೇಕ ಶಿವನಲ್ಲೇ, ನಂಬಿಗೆ ಬೇಕ ಶಿವನಲ್ಲೇ. ದಾರಿಯ ತುಳಿದರ ರವತಿಯು ನನಗಿಲ್ಲ, ದಾರಿಯ ತುಳಿದರ ರವತಿಯು ನನಗಿಲ್ಲ, ಹಾವು ಕಚ್ಚಿದರ ವಿಷವಿಲ್ಲ, ಹಾವು ಕಚ್ಚಿದರ ವಿಷವಿಲ್ಲ, ಕೂಡಲ ಸಂಗಯ್ಯನ ನೆನೆದರ ಭಯವಿಲ್ಲ, ಸಂಗಯ್ಯನ ನೆನೆದರ ಭಯವಿಲ್ಲ. ಈಗ ನಮ್ಮ ಕಾರ್ಯಕ್ರಮದ ಮೂಲ ಉದ್ದೇಶ ಹೆಣ್ಣು ಮಕ್ಕಳನ್ನ ಉಳಿಸೋದು, ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನ ಕೊಡೋದು, ಆರ್ಥಿಕ ಸ್ವಾವಲಂಬಿಯಾಗಿ ಬೆಳೆಸೋದು. ಈ ಒಂದು ಕಾರ್ಯಕ್ರಮದ ಕಿರು ಬೀದಿ ನಾಟಕವನ್ನ ನಮ್ಮ ಜೀವನಾಡಿ ರೈತ, ರೈತನ ಜೀವನಾಡಿ ಎತ್ತು, ಹೊಲ, ಬಂಡಿ, ಅವನ ಒಂದು ಜೀವನದ ಸಂಗಾತಿಗಳ ಜೊತೆಗೆ ಒಂದು.
ನಿರಂತರ ಸುದ್ದಿಗಾಗಿ ನೋಡ್ತಾರೆ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.